ಓಕೆ, ನಾವು ಕಳೆದ ಒಂದು ತರಗತಿಗಳಲ್ಲಿ ಜೀರ್ಣ ಆ, ಇದು ಯಾವುದು ರಕ್ತ ಪರಿಚಲನಾಂಗದ ಬಗ್ಗೆ ಮತ್ತೆ ಶ್ವಾಸಕೋಶದ ಬಗ್ಗೆ ಎಲ್ಲ ತಿಳ್ಕೊಂಡಿದೀವಿ. ಸೊ ಈಗ ಇವತ್ತು ಸ್ವಲ್ಪ ವಿಡಿಯೋಗಳನ್ನ ನೋಡೋಣ. ನಾವು ತಿನ್ನಂತ ಆಹಾರ ಯಾವ ರೀತಿ ನಮ್ಮ ದೇಹದಲ್ಲಿ ಜೀರ್ಣ ಆಗುತ್ತೆ, ಯಾವ್ಯಾವ ನಮ್ಮ ಆಹಾರವನ್ನ ಜೀರ್ಣವನ್ನ ಮಾಡೋದಕ್ಕೆ ಯಾವ ಯಾವ ಅಂಗಗಳು ಯಾವ ಯಾವ ಹಂತದಲ್ಲಿ ಏನ್ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಡಿಯೋಗಳನ್ನ ನೋಡೋಣ. ಅದಾದ್ಮೇಲೆ ನಂತರ ಮನರಂಜನೆಗೆ ಸಂಬಂಧಪಟ್ಟ ಒಂದಷ್ಟು ಒಂದಿಷ್ಟು ವಿಡಿಯೋ ನೋಡೋಣ. ಓಕೆನಾ? ರೆಡಿನಾ? ಓಕೆ.
ಹಲೋ ಫ್ರೆಂಡ್ಸ್, ಇವತ್ತಿನ ವಿಷಯ ಮಾನವನ ಜೀರ್ಣಾಂಗ ವ್ಯೂಹ. ನಮ್ಮ ಜೀರ್ಣಾಂಗ ವ್ಯೂಹವು ನಾವು ತಿನ್ನುವ ಆಹಾರವನ್ನು ಅವುಗಳ ಸರಳ ರೂಪವಾದ ಗ್ಲೂಕೋಸ್, ಅಮೈನೋ ಆಮ್ಲ ಮತ್ತು ಕೊಬ್ಬಿನ ಆಮ್ಲಗಳಾಗಿ ಪರಿವರ್ತಿಸುತ್ತದೆ. ನಮ್ಮ ದೇಹವು ಸರಳ ರೂಪದಲ್ಲಿರುವ ಈ ಪೋಷಕಾಂಶಗಳನ್ನು ರಕ್ತಕ್ಕೆ ವರ್ಗಾಯಿಸುತ್ತದೆ. ಈ ವಿಡಿಯೋನಲ್ಲಿ ನಾವು ಮಾನವ ದೇಹದಲ್ಲಿ ಹೇಗೆ ಜೀರ್ಣಕ್ರಿಯೆ ನಡೆಯುತ್ತದೆ ಮತ್ತು ಹೇಗೆ ರಕ್ತಗತವಾಗುತ್ತದೆ ಎಂದು ತಿಳಿದುಕೊಳ್ಳೋಣ. ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಪ್ರಮುಖವಾಗಿ ಎರಡು ರೀತಿಯ ಅಂಗಗಳನ್ನು ಕಾಣಬಹುದಾಗಿದೆ. ಮೊದಲನೆಯದಾಗಿ ಜೀರ್ಣನಾಳ. ಈ ನಾಳದ ಮೂಲಕವೇ ಆಹಾರ ಚಲಿಸುತ್ತದೆ. ಬಾಯಿ, ಅನ್ನನಾಳ, ಜಠರ ಮುಂತಾದ ಭಾಗಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಎರಡನೆಯದಾಗಿ ಜೀರ್ಣಗ್ರಂಥಿಗಳು. ಇವು ಜೀರ್ಣಕ್ರಿಯೆ ನಡೆಸಲು ಸಹಕರಿಸುತ್ತವೆ. ಉದಾಹರಣೆಗೆ ಲಾಲಾರಸ ಗ್ರಂಥಿ, ಮೇದೋಜೀರಕ ಗ್ರಂಥಿ ಮತ್ತು ಪಿತ್ತಕೋಶ. ನಾವು ಸೇವಿಸುವ ಆಹಾರದ ಜೀರ್ಣಕ್ರಿಯೆಯು ಬಾಯಿಯಲ್ಲಿ ಪ್ರಾರಂಭವಾಗುತ್ತದೆ. ಈ ಆಹಾರವು ಲಾಲಾರಸ ಗ್ರಂಥಿಗಳಿಂದ ಬಿಡುಗಡೆಯಾದ ಲಾಲಾರಸದ ಜೊತೆ ಮಿಶ್ರಣಗೊಳ್ಳುತ್ತದೆ. ಈ ಲಾಲಾರಸದಲ್ಲಿರುವ ಲಾಲಾರಸದ ಅಮೈಲೇಸ್ ಕಿಣ್ವ ಪಿಷ್ಟವನ್ನು ಸಕ್ಕರೆಯನ್ನಾಗಿ ಪರಿವರ್ತಿಸುತ್ತದೆ. ಬಾಯಿಯಿಂದ ಆಹಾರವು ಅನ್ನನಾಳದ ಮೂಲಕ ಜಠರಕ್ಕೆ ಸೇರುತ್ತದೆ. ಅನ್ನನಾಳದ ಗೋಡೆಗಳು ಸ್ನಾಯುಗಳಿಂದ ಕೂಡಿದ್ದು, ಇವುಗಳ ಸಂಕುಚನ ವಿಕಸನಗಳಿಂದ ಆಹಾರವು ಮುಂದೆ ಚಲಿಸುತ್ತದೆ. ಈ ರೀತಿಯ ಚಲನೆಯನ್ನು ಪರಿಕ್ರಮಣ ಚಲನೆ ಎನ್ನುವರು. ಪರಿಕ್ರಮಣ ಚಲನೆಯು ಜೀರ್ಣಾಂಗದ ಉದ್ದಕ್ಕೂ ನಡೆಯುತ್ತದೆ. ಜಠರದ ಗೋಡೆಗಳು ಜಠರ ಗ್ರಂಥಿಗಳನ್ನು ಹೊಂದಿದ್ದು, ಇವು ಹೈಡ್ರೋಕ್ಲೋರಿಕ್ ಆಮ್ಲ, ಪ್ರೋಟೀನ್ ಜೀರ್ಣಿಸುವ ಕಿಣ್ವಗಳಾದ ಪೆಪ್ಸಿನ್ ಮತ್ತು ರೆನಿನ್ ಹಾಗೂ ಲೋಳೆಯನ್ನು ಸ್ರವಿಸುತ್ತವೆ. ಹೈಡ್ರೋಕ್ಲೋರಿಕ್ ಆಮ್ಲ ಆಹಾರದ ಜೊತೆ ಬಂದಿರಬಹುದಾದ ಸೂಕ್ಷ್ಮಾಣುಜೀವಿಗಳನ್ನು ನಾಶಪಡಿಸುವುದರ ಜೊತೆಗೆ ಪೆಪ್ಸಿನ್ ಕೆಲಸ ಮಾಡಲು ಬೇಕಾದ ಆಮ್ಲೀಯ ಮಾಧ್ಯಮವನ್ನು ಒದಗಿಸಿಕೊಡುತ್ತದೆ. ಪೆಪ್ಸಿನ್ ಆಹಾರದಲ್ಲಿರುವ ಪ್ರೋಟೀನ್ಗಳನ್ನು ಪಾಲಿಪೆಪ್ಟೈಡ್ಗಳಾಗಿ ಪರಿವರ್ತಿಸುತ್ತದೆ. ರೆನಿನ್ ಹಾಲನ್ನು ಹೆಪ್ಪುಗಟ್ಟಿಸಲು ಸಹಾಯ ಮಾಡುತ್ತದೆ. ಲೋಳೆಯು ಆಮ್ಲದಿಂದ ಜಠರದ ಗೋಡೆಗಳನ್ನು ರಕ್ಷಿಸುತ್ತದೆ. ಜಠರದಿಂದ ಆಹಾರವನ್ನು ಸಣ್ಣ ಕರುಳಿಗೆ ಕಳುಹಿಸುವುದನ್ನು ಸಂಕುಚನ ಸ್ನಾಯುಗಳು ನಿಯಂತ್ರಿಸುತ್ತವೆ.
ಸಣ್ಣ ಕರುಳಿನಲ್ಲಿ ಆಹಾರದಲ್ಲಿರುವ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಜೀರ್ಣವಾಗುತ್ತವೆ. ಈ ಕ್ರಿಯೆ ನಡೆಯಲು ಯಕೃತ್, ಮೇದೋಜೀರಕ ಗ್ರಂಥಿ ಮತ್ತು ಸಣ್ಣ ಕರಳು ಪಿತ್ತರಸ, ಮೇದೋಜೀರಕ ರಸ ಮತ್ತು ಕರುಳಿನ ರಸವನ್ನು ಬಿಡುಗಡೆ ಮಾಡುತ್ತವೆ. ಇವುಗಳನ್ನು ಒಂದಾದ ಮೇಲೆ ಒಂದರಂತೆ ನೋಡುತ್ತಾ ಹೋಗೋಣ. ಪಿತ್ತರಸ. ಯಕೃತ್ ಬಿಡುಗಡೆ ಮಾಡುವ ಪಿತ್ತರಸವು ಕೊಬ್ಬಿನ ದೊಡ್ಡ ಕಣಗಳನ್ನು ಸಣ್ಣ ಸಣ್ಣ ಗುಂಡು ಕಣಗಳಾಗಿ ಪರಿವರ್ತಿಸುತ್ತದೆ. ಆಮ್ಲೀಯವಾಗಿದ್ದ ಆಹಾರವನ್ನು ಕ್ಷಾರೀಯಗೊಳಿಸುತ್ತದೆ. ಕ್ಷಾರೀಯತೆ ಮೇದೋಜೀರಕ ರಸದಲ್ಲಿನ ಕಿಣ್ವಗಳು ಕಾರ್ಯನಿರ್ವಹಿಸಲು ಅಗತ್ಯವಾಗಿದೆ. ಮೇದೋಜೀರಕ ರಸ. ಮೇದೋಜೀರಕ ರಸವು ಅಮೈಲೇಸ್, ಲೈಪೇಸ್, ಟ್ರಿಪ್ಸಿನ್ ಕಿಣ್ವಗಳನ್ನು ಬಿಡುಗಡೆ ಮಾಡುತ್ತದೆ. ಅಮೈಲೇಸ್ ಕಾರ್ಬೋಹೈಡ್ರೇಟ್ಗಳನ್ನು, ಲೈಪೇಸ್ ಕೊಬ್ಬನ್ನು ಮತ್ತು ಟ್ರಿಪ್ಸಿನ್ ಪ್ರೋಟೀನ್ ಅನ್ನು ಜೀರ್ಣಿಸುತ್ತದೆ. ಕರುಳಿನ ರಸ. ಸಣ್ಣ ಕರುಳಿನ ಗೋಡೆಗಳು ಗ್ರಂಥಿಗಳನ್ನು ಹೊಂದಿದ್ದು ಇವು ಕರುಳಿನ ರಸವನ್ನು ಬಿಡುಗಡೆಗೊಳಿಸುತ್ತವೆ. ಇದರಲ್ಲಿರುವ ಕಿಣ್ವಗಳು ಪ್ರೋಟೀನ್ಗಳನ್ನು ಅಮೈನೋ ಆಮ್ಲಗಳಾಗಿ, ಕಾರ್ಬೋಹೈಡ್ರೇಟ್ಗಳನ್ನು ಗ್ಲೂಕೋಸ್ ಆಗಿ, ಕೊಬ್ಬನ್ನು ಕೊಬ್ಬಿನಾಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತಿಸುತ್ತವೆ. ಈ ರೀತಿಯಾಗಿ ಪಚನಗೊಂಡ ಆಹಾರವು ಸಣ್ಣ ಕರುಳಿನ ಕೆಳಭಾಗಕ್ಕೆ ದೂಡಲ್ಪಡುತ್ತವೆ. ಇಲ್ಲಿ ಪೋಷಕಾಂಶಗಳು ಕರುಳಿನ ಗೋಡೆಗಳಲ್ಲಿರುವ ಬೆರಳಿನಾಕಾರ ಮಾಡುತ್ತವೆ. ರಕ್ತನಾಳಗಳು ಈ ಪೋಷಕಾಂಶಗಳನ್ನು ದೇಹದ ಎಲ್ಲಾ ಜೀವಕೋಶಗಳಿಗೆ ಸರಬರಾಜು ಮಾಡುತ್ತವೆ. ಜೀವಕೋಶಗಳು ಈ ಪೋಷಕಾಂಶಗಳನ್ನು ಬಳಸಿಕೊಂಡು ಶಕ್ತಿಯನ್ನು ಉತ್ಪಾದಿಸುತ್ತವೆ. ಹೊಸ ಅಂಗಾಂಶಗಳ ರಚನೆ ಹಾಗೂ ಹಳೆ ಅಂಗಾಂಶಗಳ ದುರಸ್ತಿಗೂ ಈ ಆಹಾರ ಉಪಯೋಗವಾಗುತ್ತದೆ. ಹೀರಿಕೆಯಾಗದೆ ಉಳಿದ ಆಹಾರ ಪದಾರ್ಥ ದೊಡ್ಡ ಕರುಳಿಗೆ ರವಾನೆಯಾಗುತ್ತದೆ. ದೊಡ್ಡ ಕರುಳಿನಲ್ಲಿ ಹೆಚ್ಚಾದ ನೀರು ಹೀರಿಕೆಯಾಗುತ್ತದೆ ಮತ್ತು ಉಳಿದ ಪದಾರ್ಥಗಳು ಮಲವಾಗಿ ಪರಿವರ್ತನೆಯಾಗುತ್ತದೆ. ಈ ತ್ಯಾಜ್ಯವು ಗುದನಾಳಗಳಲ್ಲಿ ಶೇಖರಣೆಯಾಗುತ್ತದೆ ಮತ್ತು ಗುದದ್ವಾರದ ಮೂಲಕ ಹೊರಹಾಕಲ್ಪಡುತ್ತದೆ. ಹೀಗೆ ಮಾನವನಲ್ಲಿ ಜೀರ್ಣಾಂಗ ವ್ಯೂಹ ಕಾರ್ಯನಿರ್ವಹಿಸುತ್ತದೆ. That's all for today. Bye. Take care.